ನಮ್ಮ ದೇಶ ಯಾವುದು?
ಭಾರತ ದೇಶ.
ಭಾರತ ದೇಶ. ಇವ್ರು ಯಾರು? ಇವ್ರು ರಾಷ್ಟ್ರಪಿತ.
ರಾಷ್ಟ್ರಪಿತ.
ಯಾರಿದು?
ರಾಷ್ಟ್ರಪಿತ.
ಏನಂತೀವಿ ಇವರಿಗೆ? ಮಹಾತ್ಮ
ಮಹಾತ್ಮ ಗಾಂಧೀಜಿ.
ಮಹಾತ್ಮ ಗಾಂಧೀಜಿ. ಯಾರಿವ್ರು?
ರಾಷ್ಟ್ರಗಾಂಧಿ.
ರಾಷ್ಟ್ರಪಿತ ಅಂತ ಹೇಳ್ತೀವಿ. ಇದು ರಾಷ್ಟ್ರಧ್ವಜ.
ರಾಷ್ಟ್ರಧ್ವಜ.
ಏನಿದು?
ರಾಷ್ಟ್ರಧ್ವಜ.
ರಾಷ್ಟ್ರಧ್ವಜ. ರಾಷ್ಟ್ರೀಯ ಪ್ರಾಣಿ
ರಾಷ್ಟ್ರೀಯ ಪ್ರಾಣಿ.
ಯಾವ್ದಿದು? ರಾಷ್ಟ್ರ ಪ್ರಾಣಿ ಹುಲಿ.
ಹುಲಿ.
ರಾಷ್ಟ್ರ ಪ್ರಾಣಿ ಯಾವುದು?
ಹುಲಿ.
ಹುಲಿ. ನಮ್ಮ ರಾಷ್ಟ್ರ ಪಕ್ಷಿ ಯಾವುದು? ನವಿಲು. ನಮ್ಮ ರಾಷ್ಟ್ರ ಪಕ್ಷಿ ನವಿಲು. ನಮ್ಮ ರಾಷ್ಟ್ರದ ಹೂವು ಕಮಲದ ಹೂವು. ರಾಷ್ಟ್ರದ ಹೂವು ಯಾವುದು? ಕಮಲದ ಹೂವು. ನಮ್ಮ ರಾಷ್ಟ್ರ ಮರ ಯಾವುದಪ್ಪ ಅಂದ್ರೆ ಆಲದ ಮರ. ಯಾವ ಮರ? ಆಲದ ಮರ. ರಾಷ್ಟ್ರೀಯ ಹಣ್ಣು ಯಾವ್ದಂದ್ರೆ ಮಾವಿನ ಹಣ್ಣು. ಯಾವ ಹಣ್ಣು? ಹಾ, ಮಾವಿನ ಹಣ್ಣು. ನಮ್ಮ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿದಾವ ಅಂತ ಹೇಳಿದ್ವಲ್ಲ ನಾವು? ಮೂರು ಬಣ್ಣಗಳು. ಎಷ್ಟು ಬಣ್ಣಗಳಿದಾವೆ? ಮೂರು ಬಣ್ಣಗಳಿದಾವೆ. ಯಾವ್ಯಾವ ಅಂತ ಹೇಳೋಣ? ಕೇಸರಿ, ಬಿಳಿ, ಹಸಿರು. ಮಧ್ಯದಲ್ಲಿ ಅಶೋಕ ಚಕ್ರವಿದೆ. ಏನಿದೆ? ಹಾ, ಈ ರಾಷ್ಟ್ರಧ್ವಜ ಎಲ್ಲಿರ್ಬೇಕಂತ ಹೇಳಿದೆ?
ಮೇಲೆ.
ನಮ್ಮ ತಲೆ ಮೇಲೆ. ಯಾವಾಗ್ಲೂ ತಲೆ ಮೇಲೆ ಹಾರಾಡ್ಬೇಕು. ರಾಷ್ಟ್ರ ಧ್ವಜಕ್ಕೆ ನಾವ್ ಏನ್ ಮಾಡ್ಬೇಕು? ಗೌರವವನ್ನು ಗೌರವವನ್ನು ಸಲ್ಲಿಸ್ಬೇಕು, ಹೌದಾ? ಇದು ಯಾವುದೇ ಕಾರಣಕ್ಕ ಏನಾಗ್ಬಾರ್ದು? ಕೆಳಗೆ ಕೆಳಗೆ ಬೀಳಿಸ್ಬಾರ್ದು. ಮತ್ತೆ ಏನ್ ಮಾಡ್ಬಾರ್ದು? ಹರಿಬಾರ್ದು. ಇದು ಎಲ್ಲಾದ್ರೆ ಎಲ್ಲ ಸಿಕ್ಕಿದ್ರಪ್ಪ ಅಂದ್ರೆ ಮೇಲೆ ಇಟ್ಟು ನಮಸ್ಕಾರ.